ನಾವೆಲ್ಲ ಇದ್ದೇವೆ. ದೇಶದಲ್ಲಿ ಸಂವಿಧಾನದ ಉಳಿವು, ಮೌಲ್ಯಗಳ ಉಳಿವು, ಪ್ರಜಾಪ್ರಭುತ್ವದ ಉಳಿವು ಇವುಗಳು ಪ್ರಶ್ನಾರ್ಹವಾಗ್ತಾ ಇವೆ. ದೇಶದಲ್ಲಿ ಈ ಚುನಾವಣೆ ಹಿಂದಿನ ಚುನಾವಣೆಗಳಿಗೆ ಬಹಳ ವ್ಯತ್ಯಾಸ ಇದೆ. ಅವಾಗ ಚುನಾವಣೆಯೊಳಗೆ ಎರಡು ಪಕ್ಷದೊಳಗೆ ಯಾವ ಪಕ್ಷ ಗೆಲ್ಲಬೇಕು, ಇಬ್ಬರು ವ್ಯಕ್ತಿಗಳೊಳಗೆ ಯಾವ ವ್ಯಕ್ತಿ ಗೆಲ್ಲಬೇಕು, ಇವುಗಳ ಚಿಂತನೆ ಇರ್ತಿತ್ತು. ಆದರೆ ಇವತ್ತಿನ ಈ ಚುನಾವಣೆಯೊಳಗೆ ಪ್ರಭಾ ಪ್ರಜ ಪ್ರಜಾಪ್ರಭುತ್ವ ಅಳಿವು ಉಳಿವಿನ ಪ್ರಶ್ನೆಯಾಗಿ ನಮಗೆ ಬಂದಿದೆ. ಒಂದು ವೇಳೆ ಈಗಿದ್ದ ಬಿಜೆಪಿಯವರು ಆಯ್ಕೆ ಆದರೆ ಸಂವಿಧಾನ ಉಳಿಯಲು ಸಾಧ್ಯವೇ ಇಲ್ಲ ಅನ್ನುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಈ ಚುನಾವಣೆ ಜನರ ಬದುಕು ಹಾಗೂ ಭಾವನೆಗಳ ಮಧ್ಯೆ ಇರುವಂಥ ಚುನಾವಣೆ ಆಗಿದೆ. ಆದ್ರಿಂದ ಈ ಚುನಾವಣೆ ಬಗ್ಗೆ ನಾವು ಅತ್ಯಂತ ಗಂಭೀರವಾಗಿರ್ತಕ್ಕಂಥ ಒಂದು ಆಲೋಚನೆ ಮಾಡಲೇಬೇಕಾಗಿರ್ತಕ್ಕಂಥ, ಅದು ಪ್ರಜ್ಞಾವಂತರ ನೆಲೆಬೀಡಾಗಿರ್ತಕ್ಕಂಥ ಈ ಕಾರವಾರ ಜಿಲ್ಲೆಯೊಳಗೆ, uttarkannada ಜಿಲ್ಲೆಯೊಳಗೆ ನಿಮ್ಮಿಂದ ಬಹಳಷ್ಟು ಕರ್ನಾಟಕ ಅಪೇಕ್ಷೆ ಮಾಡ್ತಾ ಇದೆ. ಬಂಧುಗಳೇ, ನಾವು ಇದನ್ನ ಯಾವುದರ ಒಂದು ಅಂಜಿಕೆ ಭಯ ಹುಟ್ಟಿಸ್ಬೇಕು ಅಂತ ಹೇಳೋದಿಲ್ಲ. ನಾವು ಬಿಜೆಪಿಯವ್ರನ್ನ ತೋರಿಸಿ ಅವ್ರನ್ನ ಟೀಕೆ ಮಾಡಿ ಮತ ಕೇಳುವಂತ ಅನಿವಾರ್ಯತೆ ನಮಗೇನಿಲ್ಲ. ನಾವು ಏನು ಮಾಡೀವಿ ಅದನ್ನ ನಿಮಗೆ ಹೇಳಿದ್ರೆ, ನೀವೇನು ಇಲ್ಲಿ ಬಂದಿದ್ದೀರಿ, ನೀವು ನಿಮ್ಮಂತಲೇ ಒಂದು ನೂರು ಜನರಿಗೆ ತಿಳಿಸಿದ್ರೆ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರ ಗೆಲುವು ಅದು ನೀರಾಗ ಕಲ್ಲು ಎತ್ತದಷ್ಟು ಹಗುರಾಕೈತಿ. ನೋಡಿ, ಕಳೆದ ಹತ್ತು ತಿಂಗಳದೊಳಗೆ ನೀವೆಲ್ಲ ಕಾಂಗ್ರೆಸ್ಗೆ ಆಶೀರ್ವಾದ ಮಾಡಿ, ದೇಶಪಾಂಡೆ ಅವ್ರಿಗೆ ಆಶೀರ್ವಾದ ಮಾಡಿ, ಭೀಮಣ್ಣ ನಾಯಕರಿಗೆ ಆಶೀರ್ವಾದ ಮಾಡಿ, ನನಗೆ ಆಶೀರ್ವಾದ ಮಾಡಿ ನೀವೇನು ಕಳಿಸಿದ್ದೀರಿ, ನಿಮ್ಮದೇ ಆಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ, ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸರ್ಕಾರ ಸ್ಥಾಪನೆ ಆದಮೇಲೆ ನಾವು ನಿಮ್ಗೆ ಎಲೆಕ್ಷನ್ ಪೂರ್ವದೊಳಗೆ ಹೇಳ್ತಿದ್ವಿ, ಐದು ಗ್ಯಾರಂಟಿ ಕೊಡ್ತೀವಿ ನಾವು. ಅದ್ರಾಗ ನಮ್ಮ ಮೇಲೆ ಪೂರ್ಣ ವಿಶ್ವಾಸ ಇದ್ದವರು ಪೂರ್ಣ ನಂಬ್ಕೋತಿದ್ರಿ. ಕೆಲವರು ನಾವು ಹಂಗೆ ಹೇಳಿದಾಗ ಸ್ವಲ್ಪ ನಗ್ತಿದ್ರು, ಆದರೂ ನೋಡೋಣಂತ ಈ ಸಲ ಅಂತಿದ್ರು. ಕೆಲವರು ನಾವೇನು ಹೇಳ್ತೀವಿ ಅದಕ್ಕೆ ಇದು ಆಗದೇ ಇಲ್ಲ ಬಿಡ ಅಂತಿದ್ರು. ಇವ್ರು ಆಗೋದಿಲ್ಲ ಅನ್ನೋದಲ್ಲ, ನಾವು ಹೇಳ್ತಕ್ಕಂಥ ಐದು ಗ್ಯಾರಂಟಿಗಳನ್ನ ನಮ್ಮ ಸರ್ಕಾರ ಬಂದ ಮೇಲೂ ಸಹಿತ ಪ್ರಧಾನಮಂತ್ರಿ ಮೋದಿ ಅವರು ಹೇಳ್ತಾ ಇದ್ರು, ಇದು ಸಾಧ್ಯನೇ ಇಲ್ಲ, ಈ ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡೋದು ಸಾಧ್ಯ ಇಲ್ಲ, ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿದ್ರೆ ಸರ್ಕಾರ ದಿವಾಳಿ ಆಗಿ ಹೋಗೈತಿ, ಅದಕ್ಕೆ ಯಾರು ನಂಬಬೇಡ್ರಿ, ನಿಮಗೆ ಆ ಗ್ಯಾರಂಟಿಗಳು ಪ್ರತಿಫಲ ಸಿಗೋದೇ ಇಲ್ಲ ಅಂತೇಳಿ ಒಮ್ಮೆ ಅಲ್ಲ ಹತ್ತು ಬಾರಿ ಹೇಳಿದರು. ಬಂಧುಗಳೇ, ಇವತ್ತೇನಾಗಿದೆ, ನಮ್ಮ ಈ ಅವಧಿಯೊಳಗ ಈಗಾಗಲೇ ನಿಮಗೆ ಎಂಟನೇ ಗೃಹಲಕ್ಷ್ಮಿ ಇನ್ಸ್ಟಾಲ್ಮೆಂಟು ಬಂದಿರ್ಬೋದು. ಈಗ ನಮ್ಮ ಜಿಲ್ಲಾದಾಗಂತೂ ಎಂಟನೇದ್ದು ಬಂದ ಬಿಡ್ತು. ಒಂದು ಕೋಟಿ ಹತ್ತು ಲಕ್ಷ ಬಡ ಕುಟುಂಬಗಳನ್ನ ಬಡತನದ ರೇಖೆಯಿಂದ ಮೇಲೆತ್ತಿದ್ದೇವೆ ಅಂತೇಳಿ ಬಹಳ ಅಭಿಮಾನದಿಂದ ಹೇಳೋದಕ್ಕೆ ಬಯಸ್ತೇನೆ. ಪ್ರತಿಯೊಂದು ಕುಟುಂಬಕ್ಕೆ ಪ್ರತಿ ತಿಂಗಳ ಐದು ಸಾವಿರ ರೂಪಾಯಿ ಆದಾಯವನ್ನ ಹೆಚ್ಚಿದ್ದೇವೆ. ಪ್ರತಿ ತಿಂಗಳ ಐದು ಸಾವಿರ ಆದಾಯವನ್ನ ಹೆಚ್ಚಿದ್ದೇವೆ. ಅಂದ್ರೆ ವರ್ಷಕ್ಕೆ ಅರವತ್ತು ಸಾವಿರ ರೂಪಾಯಿಯ ಆದಾಯವನ್ನ ಹೆಚ್ಚಿಸೋದ್ರ ಮೂಲಕ ಬಡತನದ ನಿವಾರಣೆ ಮಾಡುವುದರ ಜೊತೆ ಜೊತೆಗೆ ಮಹಿಳೆಯಲ್ಲಿ ವಿಶ್ವಾಸವನ್ನು ತುಂಬಿದ್ದೇವೆ, ಮಹಿಳೆಯಲ್ಲಿ ಸ್ವಾಭಿಮಾನವನ್ನು ತುಂಬಿದ್ದೇವೆ. ನಿಮಗೆಲ್ಲರಿಗೂ ಗೊತ್ತಿದೆ, ಆರ್ಥಿಕ ಪರಿಸ್ಥಿತಿ ಬಹಳ ಕುಂಠಿತ ಆಗಿದ್ರೆ, ಅಡಚಣೆಯಲ್ಲಿದ್ರೆ ಮಹಿಳೆ ಎಷ್ಟು ಸ್ವಾಭಿಮಾನವನ್ನು ಹತ್ತಿಕ್ಕಿಟ್ಕೊಂಡು ನಡಿಬೇಕಾಗತ್ತೆ. ನಿಮ್ಮೆಲ್ಲರ ಆರ್ಥಿಕ ಪರಿಸ್ಥಿತಿ, ಬಡವರ ಆರ್ಥಿಕ ಪರಿಸ್ಥಿತಿ, ವಿಶೇಷವಾಗಿ ಹಬ್ಬ ಹರಿದಿನಗಳೊಳಗೂ ಸಹಿತ ಸಂತಿ ಮಾಡಕ್ ಹೋಗ್ಬೇಕಾದ್ರೆ ನೀವು ಸಾಲ ಮಾಡಿ ಹೋಗ್ಬೇಕಾಗ್ತಿತ್ತು. ಸ್ತ್ರೀಶಕ್ತಿ ಗುಂಪಿನೊಳಗೆ ನೀವು ಬಡ್ಡಿ ಮೇಲೆ ಸಾಲ ತಗೊಂಡು ನೀವು ಯುಗಾದಿ ಸಂತೆ ಆಗಲಿ ರಂಜಾನ್ ಸಂತೆ ಆಗಲಿ ಮಾಡ್ತಿದ್ರಿ. ಈ ಸಲ ಹೆಂಗ್ ಮಾಡಿದ್ರಿ ಸಂತಿನ? ಮಾರುಕಟ್ಟೆಗೆ ಹೋದ್ರೆ ಯುಗಾದಿ ಹಾಗೂ ರಂಜಾನ್ಗಿಂತ ಮೊದ್ಲೇಕ ಎಲ್ಲರೂ ಹೆಣ್ಮಕ್ಳ ಹೆಣ್ಮಕ್ಳ ಎಲ್ಲ ಕಡೆ ಎಲ್ಲರೂ ಸ್ವಾಭಿಮಾನದಿಂದ ನಾನು ಈ ಸಲ ಹಬ್ಬದ ಸಂತಿ ಮಾಡುವಾಗ, ಹಬ್ಬದ ಮಾರ್ಕೆಟ್ ಮಾಡುವಾಗ ನಾನು ಎಲ್ಲಿಂದನೂ ಸಾಲ ತಗೊಂಡು ಬರಲಿಲ್ಲ, ಯಾರಿಂದನೂ ಕೈಗಟ್ಟು ತಗೊಂಡು ಬರಲಿಲ್ಲ. ನಮ್ಮ ಸ್ತ್ರೀ ಶಕ್ತಿ ಗುಂಪಿನೊಳಗ ಬಡ್ಡಿ ಮೇಲೆ ನಾನು ಹಣ ಪಡ್ಕೊಂಡು ಬರಲಿಲ್ಲ. ನಾನು ಗೃಹಲಕ್ಷ್ಮಿ ಕಾರ್ಯಕ್ರಮ, ಅನ್ನಭಾಗ್ಯ ಕಾರ್ಯಕ್ರಮದ ಮುಖಾಂತರ ಬಂದಿರತಕ್ಕಂಥ ಹಣವನ್ನು ಕ್ರೋಢೀಕರಣ ಮಾಡಿಕೊಂಡು ಸ್ವಾಭಿಮಾನದಿಂದ ಬಂದಿದ್ದೇನೆ, ನನ್ನ ಹಣ ತೆಗೆದುಕೊಂಡು ನಾನು ಬಂದಿದ್ದೇನೆ ಅಂತೇಳಿ ಖುಷಿ ಖುಷಿಲೇ ನೀವು ಸಂತಿ ಮಾಡಿದ್ರಲ್ಲ.